ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲ ಹೆಣ್ಮಕ್ಳು ನೋಡಲೇಬೇಕಾದಂಥ ವಿಡಿಯೋ ಅಂತ ಹೇಳ್ಬೋದು. ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಖಂಡಿತ ಇದು ಒಂದು ಮೋಟಿವೇಶನ್ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ಈ ವಿಡಿಯೋನ ನೋಡಿ. ಯಾರೇ ಒಬ್ಬರು ಡಿಪ್ರೆಷನ್ಗೆ ಹೋಗಿರ್ಬೋದು ಅಥವಾ ಎಲ್ರಿಗೂ ಅಷ್ಟೇ ಮೈಂಡ್ ಸ್ಟ್ರೆಸ್ ಅನ್ನೋದು ಒಬ್ಬ ಹೌಸ್ ವೈಫ್ ಆದಮೇಲೆ ತುಂಬ ಇರುತ್ತೆ. ಸೊ ಅಂಥವರಿಗೆ ಇದು ಒಂದು ಸ್ವಲ್ಪನಾದರೂ ಸ್ಟ್ರೆಸ್ ಫ್ರೀ ಆಗುತ್ತೆ, ಮೈಂಡ್ ಫ್ರೀ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಸುಮಾರು ವರ್ಷಗಳಿಂದ ಹಳೆ ಕಾಲದಿಂದಲೂ ಅಷ್ಟೇ ಹೆಣ್ಣನ್ನು ಒಂದು ಹೀಗಳೆಯೋದು ಅಂದರೆ ತುಂಬಾ ನಡೀತಾ ಇದೆ. ಸ್ಟಾರ್ಟಿಂಗಲ್ಲಿ ಹೆಣ್ಣು ಹುಟ್ಟಿದಾಗ ಮೊದಲಿನಕ್ಕಿಂತ ಇವಾಗ ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಹೆಣ್ಣಿಗೆ ಸ್ಥಾನಮಾನ ಸಿಗ್ತಾ ಇದೆ. ಎಲ್ಲ ಒಂದು ಇದು ವರ್ಕ್ ಫೀಲ್ಡಲ್ಲಿ ಅವಳು ಮುಂದುವರಿತಾ ಇದ್ದಾಳೆ ಅಂತ ಆದರೂ ಕೂಡ ಆ ಒಂದು ಅವಕಾಶ ಏನಿದೆ ಎಲ್ಲ ಹೆಣ್ಮಕ್ಳಿಗೂ ಸಿಗೋದಿಲ್ಲ. ಪ್ರತಿಯೊಬ್ಬ ಹೆಣ್ಮಗುವಿಗೂ ಕೂಡ ಅವಳ ತಂದೆ ತಾಯಿ ಆಗಿರ್ಬೋದು, ಅವರು ಏನೇ ಕಷ್ಟಪಟ್ಟಿರ್ಬೋದು ಅಥವಾ ಅವರು ತಮ್ಮ ಆಸೆ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಆಗದೇ ಇರ್ಬೋದು, ಅದನ್ನು ತಮ್ಮ ಒಂದು ಹೆಣ್ಣು ಮಗಳ ಮೇಲೆ ಕಂಡಿರ್ತಾರೆ. ನನ್ನ ಮಗಳು, ನಾವಂತೂ ಏನು ಮಾಡೋಕ್ಕಾಗಲಿಲ್ಲ, ನನ್ನ ಮಗಳಾದರೂ ಮಾಡಬೇಕು, ನನ್ನ ಮಗಳಾದರೂ ಒಂದು ಒಳ್ಳೆ ಸಾಧನೆ ಮಾಡಬೇಕು, ಒಂದೊಳ್ಳೆ ಕೆಲಸದಲ್ಲಿರಬೇಕು, ಒಂದೊಳ್ಳೆ ಹೆಸರು ತರಬೇಕು ಅಂತ ಆಸೆಪಟ್ಟು ಅವಳನ್ನು ಚೆನ್ನಾಗಿ ಕಲಿಸಿರ್ತಾರೆ, ಸಾಲ ಮೂಲನೋ ಮಾಡಿ ಕಲಿಸಿರ್ತಾರೆ. ಬಟ್ ಆದರೆ ಏನಾಗುತ್ತೆ, ಕೆಲವೊಂದು ಹೆಣ್ಮಕ್ಳಿಗೆ ಒಂದು ಮದುವೆ ಅನ್ನೋ ಒಂದು ಪರಿಸ್ಥಿತಿ ತುಂಬ ಅನಿವಾರ್ಯವಾಗಿ ಬಂದುಬಿಡುತ್ತೆ ಕಣ್ಮುಂದೆ. ಒಂದು ಏಜ್ ಆಯಿತು ಅಂತನೋ ಅಥವಾ ಒಳ್ಳೆ ಹುಡುಗ ಸಿಗ್ತಾ ಅಂತೇಳಿನೋ ಅಥವಾ ಮನೆ ಪರಿಸ್ಥಿತಿ ಸರಿಯಾಗಿಲ್ಲ, ಮದುವೆ ಮಾಡಿಕೊಟ್ರೆ ಈಗ ಒಳ್ಳೆಯದು, ಅಥವಾ ಆರೋಗ್ಯ ಸರಿಯಿಲ್ಲ ಈ ಒಂದು ರೀಸನಿಂದನೋ ಅಥವಾ ಹುಡುಗಿ ಏನಾದರೂ ಪ್ರೀತಿ ಮಾಡಿದ್ಲು ಅಂತನಾದರೂ ಈ ಒಂದು ಕಾರಣದಿಂದಾಗಿ ಬೇಗ ಮದುವೆ ಮಾಡಿ ಬಿಡ್ತಾರೆ. 18 19 ಆಗೋಷ್ಟೊತ್ತಿಗೆ 20 22ರ ಒಳಗಡೆ ಮದುವೆ ಆಗಿಬಿಡುತ್ತೆ. ತನ್ನ ಆಸೆ ಕನಸುಗಳು ಅಲ್ಲೇ ಬಾಕಿ ಆಗುತ್ತೆ. ಆದರೆ ಆ ಒಂದು ಹೆಣ್ಣು ಮಗು ಮದುವೆ ಆದಮೇಲೆ ಓದೋಣ, ಮದುವೆ ಆದಮೇಲೆ ಏನಾದರೂ ಮಾಡೋಣ ಅಂದ್ಕೊಂಡು ಮದುವೆ ಆಗಿಬಿಡ್ತಾಳೆ. ಮನೆಯವರು ಕೂಡ ಅಷ್ಟೇ, ತಂದೆ ತಾಯಿ ಅಕ್ಕನೋ ತಮ್ಮನೋ ಇದ್ದರೆ ಅವರು ಕೂಡ ಹಾಗೆ ಅಂದ್ಕೊಳ್ತಾರೆ, ಮದುವೆ ಆದಮೇಲೆ ಮಾಡಿಕೊಳ್ಳಿ, ಓದ್ಕೊಳ್ಳಿ, ನಮಗೂ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಕಷ್ಟ ಕಡಿಮೆ ಆಗುತ್ತೆ ಅಂಥೇಳಿ. ಹಾಗೆ ಮದುವೆ ಆದಮೇಲೆ ಏನಾಗುತ್ತೆ, ಮದುವೆ ಆದಮೇಲೆ ಕೆಲವರಿಗೆ ಎಲ್ಲರೂ ಹೀಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲೋ ಒಂದು ಬೆರಳೆಣಿಕೆಯಷ್ಟು ಜನ ನಮ್ಮ ಸೊಸೆಯಾಗಿ ಬಂದವಳು ಓದಲಿ, ಅವಳು ತಿಳ್ಕೊಳ್ಳಿ, ಚೆನ್ನಾಗಿ ಒಂದು ಸಮಾಜದಲ್ಲಿ ಒಂದು ಗೌರವವನ್ನು ಕಾಣಲಿ ಅಂತೇಳಿ ಅವರು ಸಪೋರ್ಟ್ ಮಾಡ್ತಾರೆ. ಬಟ್ ಕೆಲವೊಂದು ಕಡೆ ಮನೆ ಪರಿಸ್ಥಿತಿ ನೋಡಿಕೊಂಡು ಅಥವಾ ಮನೇಲಿ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ, ಮನೇಲೆಲ್ಲನೂ ಅವಳೇ ಮ್ಯಾನೇಜ್ ಮಾಡಬೇಕು ಅನ್ನೋ ಒಂದು ಇದು ಇದ್ದಾಗ ಆಗ ಅವಳ ಕನಸುಗಳನ್ನು ಬೆಳೆಯೋದಕ್ಕೆ ಬಿಡೋದಿಲ್ಲ, ಮುಂದೆ ಹೋಗೋದಕ್ಕೆ ಆಗೋದಿಲ್ಲ. ಹಾಗಿರಬೇಕಾದ್ರೆ ಅವಳೇನು ಮಾಡ್ತಾಳೆ, ತಾನಾಯಿತು, ತನ್ನ ಜೀವನ ಆಯಿತು, ಸಂಸಾರ ಆಯಿತು ಅಂದ್ಕೊಂಡು ಅದರಲ್ಲೇ ನೆಮ್ಮದಿಯನ್ನು ಕಾಣ್ತಾ ಅದರಲ್ಲೇ ಇದು ಮಾಡ್ತಾ ಇರ್ತಾಳೆ. ಮದುವೆ ಆದಮೇಲೆ ಹೊಸದಾಗಿ ಅಡುಗೆ ಸರಿಯಾಗಿ ಕಲ್ತಿರಲ್ಲ. ಈ ಕಡೆ ಅತ್ತೆ ಮಾವ ಯಾರಾದರೂ ಇದ್ದರೆ ಅವರು ಹೇಳ್ಕೊಡ್ತಾರೆ, ಇಲ್ಲದೆ ಇರೋರು ತುಂಬ ಕಷ್ಟಪಟ್ಟು ಕಲಿತಾರೆ. ಈ ಕಡೆ ಗಂಡನೂ ಕೆಲವೊಂದು ಕಡೆ ಹೇಳ್ಕೊಡ್ತಾರೆ, ಕೆಲವರಿಗೆ ಗಂಡನೂ ಕೂಡ ಹೇಳ್ಕೊಡೋದಿಲ್ಲ. ಅವರೇ ಕಷ್ಟನೋ ಸುಖನೋ ಸರಿನೋ ತಪ್ಪೋ ಒಂದು ದಿವಸ ಸರಿ ಆಗುತ್ತೆ, ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ ಅಂಥೇಳಿ ಹೇಗೋ ಅಡುಗೆ ಕಲ್ತ್ಕೊಂಡು ಹೋಗಿ ಆಮೇಲೆ ಮಗು ಆಗುತ್ತೆ, ಮಗು ನೋಡಿಕೊಂಡು ಹೀಗೆ ಟೈಮ್ ಹೋಗುತ್ತೆ, ಬೇರೆ ಯಾವುದಕ್ಕೂ ಟೈಮ್ ಕೊಡೋದಕ್ಕೆ ಆಗೋದಿಲ್ಲ. ಒಂದು ಕಡೆ ಅತ್ತೆ ಮಾವ ನೋಡ್ಕೊಳ್ಬೇಕು, ಮಕ್ಕಳು ನೋಡ್ಕೋಬೇಕು, ಇನ್ನೊಂದು ಕಡೆ ಗಂಡನ ನೋಡ್ಕೊಳ್ಬೇಕು. ಈ ಒಂದು ಜಂಜಾಟದಲ್ಲಿ ಅವಳ ಜೀವನ ಸಾಗ್ತಾ ಇರುತ್ತೆ. ಹೀಗಿರಬೇಕಾದ್ರೆ ಮುಂದೆ ಒಂದು ಬೆಳೆದಿರ್ತಾರಲ್ವ, ಅಂದರೆ ಹೊರಗಡೆ ಹೋಗಿ ಏನು ದುಡಿತಾ ಇರ್ತಾರೆ, ಒಂದು ಒಳ್ಳೆ ಪೊಸಿಷನಲ್ಲಿ ಯಾರಿರ್ತಾರೆ ಹೆಣ್ಣು ಮಕ್ಕಳು, ಅವರು ಇಂಥವರನ್ನು ಮನೆ ಗೃಹಿಣಿಯಾಗಿ ಯಾರು ಜೀವನ ನಡೆಸ್ತಾ ಇರ್ತಾರೆ ಅಂಥವರನ್ನು ಹೀಗಳಿಯೋದು ಸರಿಯಲ್ಲ. ಓ, ನಿಮ್ಮ ಲೈಫ್ ಇಷ್ಟೇನಾ, ನಾಲ್ಕು ಗೋಡೆಗಳ ಮಧ್ಯನಾ, ನಿಮಗೆ ಏನು ಗೊತ್ತಿದೆ ಅನ್ನೋ ರೀತಿ ಮಾತಾಡ್ತಾರೆ. ಇದು ತುಂಬ ದೊಡ್ಡ ತಪ್ಪು. ತಾನು ಒಂದು ಒಳ್ಳೆಯ ಪೊಸಿಷನಲ್ಲಿದ್ದು ತನಗಿಂತ ಕಡಿಮೆ ಇರೋರನ್ನು ಒಂದು ಸ್ವಲ್ಪ ಕೀಳಾಗಿ ನೋಡೋದು ಕೆಲವರಲ್ಲಿ ಇದೆ. ನಾನು ನೋಡ್ತಾ ಇದ್ದೀನಿ, ನನಗೂ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಆದ್ದರಿಂದ ನಾನಿವತ್ತು ಮನಸ್ಸು ಬಿಚ್ಚಿ ಮಾತಾಡ್ತಾ ಇದ್ದೀನಿ. ಆ ರೀತಿ ಹೇಳೋದು ಎಷ್ಟು ಸರಿ? ಅವಳಿಗೆ ಅವಳದೇ ಆದಂಥ ಒಂದು ಸಂಸಾರದ ಒಂದು ಜವಾಬ್ದಾರಿ ಇರುತ್ತೆ, ಅದನ್ನು ಅವಳು ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾಳೆ. ಹೀಗಿರಬೇಕಾದ್ರೆ ಇಷ್ಟೇನಾ ನಿಮ್ಮ ಲೈಫು, ಮನೆಯೊಳಗೇ ಇದ್ದು ಏನು ಮಾಡ್ತೀರಾ, ಬೋರ್ ಆಗಲ್ವಾ ನಿಮಗೆ, ನಿಮಗೇನು ದೊಡ್ಡ ಕೆಲಸ, ಮನೆಯಲ್ಲೇ ಇರ್ತೀರಿ ಅಂತ ಈ ರೀತಿ ಒಂದು ಮಾತಾಡೋದು ಎಷ್ಟು ಬೇಜಾರಾಗುತ್ತೆ. ಕೆಲವೊಂದು ಸಲ ಈ ಒಂದು ಮಾತುಗಳು ತುಂಬ ಅಂದರೆ ತುಂಬ, ಕೆಲವೊಂದು ಸಲ ಮನೆ ಪರಿಸ್ಥಿತಿ, ಮನೆಯಲ್ಲೂ ಕೆಲವೊಂದು ಗಲಾಟೆ, ಬೈಗುಳ ಇದೆಲ್ಲ ಕಾಮನ್ ಎಲ್ರಿಗೂ. ಆದರೆ ಈ ರೀತಿ ಗೃಹಿಣಿಗೆ ಈ ರೀತಿ ಮಾತುಗಳನ್ನು ಹೇಳಿದಾಗ ಅವಳಿಗೆ ಎಷ್ಟು ಬೇಜಾರಾಗಬೇಡ, ಕೆಲವೊಂದು ಸಲ ಸುಸೈಡೇ ಮಾಡ್ಕೊಂಡು ಬಿಡೋಣ ಅನ್ನೋಷ್ಟು ಇದಾಗಿಬಿಡುತ್ತೆ. ಆದರೆ ನೀವು ನನ್ನ ಈ ಒಂದು ಗೃಹಿಣಿಯ ಸ್ಥಾನದಲ್ಲಿ ಏನಿರ್ತೀರ, ಇದು ಒಂದು ದೊಡ್ಡ ಪೋಸ್ಟು, ಇದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಈಗ ಹೊರಗಡೆ ಹೋಗಿ ನೀವೆಲ್ಲ ಕೆಲಸ ಮಾಡ್ತೀರಿ, ದುಡ್ಕೊಂಡು ಬರ್ತೀರಿ ಅಂತಾದರೆ ಮನೇಲಿರುವಂತಹ ಹೌಸ್ ವೈಫು ಇದಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾಳೆ. ಬೆಳಗ್ಗೆ ನೀವು ಬೇಗ ಏಳೋದಕ್ಕಿಂತ ಮುಂಚೆ ಅವಳು ಬೇಗ ಎದ್ದು ಎಲ್ಲ ಕೆಲಸನೂ ಮಾಡಬೇಕು, ತಿಂಡಿ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಅದರಲ್ಲೂ ವೆರೈಟಿ ವೆರೈಟಿ ಮನೆಯವರ ಆರೋಗ್ಯ ಚೆನ್ನಾಗಿರಲಿ ಅಂಥೇಳಿ ಇನ್ನೂ ಸೊಪ್ಪು ತರಕಾರಿ ಇದನ್ನೆಲ್ಲ ಬಳಕೆ ಮಾಡಿ ಆಗಾಗ ಆರೋಗ್ಯದ ಕಡೆ ಗಮನ ಹರಿಸ್ತಾಳೆ. ತನ್ನ ಒಂದು ಆರೋಗ್ಯಕ್ಕಿಂತ ಮನೆಯವರ ಕಡೆಗೆ ಆರೋಗ್ಯದ ಕಡೆ ಜಾಸ್ತಿ ಗಮನವನ್ನು ಕೊಡ್ತಾಳೆ.
ದಿನ ಬೆಳಗಾದರೆ ಸಾಕು, ಬೆಳಗ್ಗೆ ಏನು ತಿಂಡಿ ಮಾಡಬೇಕು, ಮಧ್ಯಾಹ್ನಕ್ಕೆ ಏನು ಊಟ ರೆಡಿ ಮಾಡಬೇಕು, ಹಾಗೆ ಅವಳು ಯೋಚನೆ ಮಾಡ್ತಾ, ಒಂದು ವಸ್ತು ಮನೇಲಿ ಇಲ್ಲ ಅಂದರೂ ಅದಕ್ಕೆ ಹೇಳೋದು ಮನೆ ಗೃಹಿಣಿಯನ್ನೇ ಹೊರತು ತಾವಾಗೇ ಜವಾಬ್ದಾರಿಯಿಂದ ಯಾರು ನೋಡಲ್ಲ. ತನ್ನ ಆರೋಗ್ಯದ ಕಡೆ ಮನೆಯವರು ಗಮನ ಕೊಡೋದು ಅಷ್ಟೊಂದು ಇರಲ್ಲ. ಆದರೆ ಎಲ್ಲರ ಆರೋಗ್ಯದ ಕಡೆ ಗಮನ ಕೊಡೋದು ಮನೆ ಗೃಹಿಣಿ ಆದವಳಿಗೆ ತುಂಬ ಇರುತ್ತೆ. ಹೀಗಿರಬೇಕಾದ್ರೆ ಅದನ್ನು ಒಂದು ಅರ್ಥ ಮಾಡಿಕೊಂಡು ಮಾತಾಡಬೇಕು. ಅವರಿಗೆ ಮನೆಯವರ ಸಪೋರ್ಟ್ ಇದ್ದು ಅವರು ವರ್ಕನ್ನು ಮಾಡ್ತಾ ಇರ್ಬೋದು. ಹಾಗಾಗಿ ನೀವು ಯಾರೇ ಕೇಳಿದರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ನಾನು ಒಬ್ಬ ಹೋಮ್ ಮಿನಿಸ್ಟರಾಗಿ ವರ್ಕ್ ಮಾಡ್ತಾಯಿದ್ದೀನಿ, ನಾನೇನು ಸಣ್ಣ ಕೆಲಸ ಅಲ್ಲ, ದೊಡ್ಡ ಕೆಲಸ ಮಾಡ್ತಾಯಿದ್ದೀನಿ ಅನ್ನೋ ರೀತಿ ಬೆನ್ನು ತಟ್ಕೊಂಡು ಹೇಳಬೇಕು, ಖುಷಿಯಿಂದ ಹೇಳಬೇಕು. ಅದನ್ನು ಅವರು ಏನೋ ಅನ್ಕೋತಾರೆ, ಇಷ್ಟು ಚೀಪಾಗಿ ನೋಡ್ತಾರೆ ಅನ್ನೋ ರೀತಿ ನಾವು ಯಾವತ್ತೂ ಮಾತಾಡಬಾರ್ದು. ಏನು ಕಡಿಮೆನಾ, ನಾನು ಆರಾಮಾಗಿ ಮನೇಲಿ ವೆರೈಟಿ ವೆರೈಟಿ ಅಡುಗೆ ಮಾಡಿಕೊಂಡು ಗಂಡ ಮಕ್ಕಳನ್ನು ನೋಡಿಕೊಂಡು ನನಗೆ ಇಂಟ್ರೆಸ್ಟ್ ಇರುವಂತಹ ಹಾಬೀಸಲ್ಲಿ ನಾನು ಎಂಗೇಜ್ ಆಗಿರ್ತೀನಿ. ನನಗೇನು ಫ್ರೀಯಾಗಿ ಏನು ನಾನು ಕಾಲ ಕಳೆಯೋದಿಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತೀನಿ ನನಗೆ ಇಷ್ಟವಾಗಿರುವಂಥದ್ದು. ಆದರೆ ಯಾವುದೇ ಒಂದು ಈಗ ಆಫೀಸ್ಗೆ ಹೋದರೆ ಅಲ್ಲಿ ಅದು ಮಾಡಬೇಕು, ಇದು ಮಾಡಬೇಕು, ಅದಾಗಿಲ್ಲ ಅಂದರೆ ಬೈಯೋದು, ಇದಾಗಿಲ್ಲ ಅಂದರೆ ಬೈಯೋದು, ಇನ್ನೊಬ್ಬರ ಕೈಯಲ್ಲಿ ಬೈಸ್ಕೊಳ್ಳೋ ಕೆಲಸ ಅಂತೂ ನಾನು ಮಾಡಲ್ಲ ಅಂತೇಳಿ ತುಂಬ ಹೆಮ್ಮೆಯಿಂದ ಖುಷಿಯಿಂದ ಹೇಳಿ, ಆಗ ಅವ್ರಿಗೇನೇ ಆಗುತ್ತೆ, ಮುಖಕ್ಕೆ ಹೊಡೆದಾಗುತ್ತೆ. ಸೊ ಈ ಒಂದು ಕೆಲಸನ ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಯಾರಾದರೂ ಏನಾದರೂ ಒಂದು ಚೀಪಾಗಿ ಮಾತಾಡಿದಾಗ ಸುಮ್ಮನೆ ಆಗಿಬಿಡ್ತಾಯಿದ್ದೆ, ಏನು ಹೇಳೋದಪ್ಪ ಅಂತೇಳಿ, ನನ್ನಿಂದ ಏನು ಮಾಡೋಕ್ಕಾಗಿಲ್ವಲ್ಲ ಅನ್ನೋ ಒಂದು ಫೀಲ್ ಬರ್ತಿತ್ತು. ಬಟ್ ಇವಾಗ ಹಾಗಲ್ಲ, ಅದನ್ನೆಲ್ಲ ಕೇಳಿ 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 ನಾನು ಕೂಡ ಸ್ಟ್ರಾಂಗ್ ಆಗಿದ್ದೀನಿ, ಸ್ಟ್ರಾಂಗ್ ವುಮನ್ ಆಗಿದ್ದೀನಿ. ಹಾಗೆ ನನ್ನಂತೆ ನೀವು ಕೂಡ ಸ್ಟ್ರಾಂಗ್ ಆಗಬೇಕು ಅನ್ನೋ ಅಂಥ ಒಂದು ದೃಷ್ಟಿಯಿಂದ ಇವತ್ತು ಈ ವಿಡಿಯೋನ ನಾನು ಫುಲ್ ಒಂದು ಮನಸ್ಸು ಬಿಚ್ಚಿ ಮಾತಾಡಿದ್ದೀನಿ ನಿಮ್ಮ ಜೊತೆ. ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲನ್ನು ಹೊಸೊಬ್ಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸನ್ನು ತರೋದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನನ್ನಿಂದ ಸಾಧ್ಯ ಆದಷ್ಟು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋ ಒಂದು ಒಳ್ಳೆ ಉದ್ದೇಶದಿಂದ ನಾನು ಈ ಚಾನಲನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನನ್ನು ಮೇಲೆತ್ತುತ್ತೀರಿ, ನನ್ನನ್ನು ನಿಮ್ಮ ಒಂದು ಗೆಳತಿಯಾಗಿ ಸ್ವೀಕಾರ ಮಾಡ್ತೀರಿ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ಗೆಳತಿಯಾಗಿ, ಫ್ರೆಂಡಾಗಿ ನೀವು ನನ್ನ ಜೊತೆ ಬರಬೇಕು ಅಂತ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಬೆಳೆಸೋದು ನಿಮ್ಮ ಕೈಯಲ್ಲಿದೆ. ಹಾಗೆ ಯಾರು ಕೂಡ ಅಷ್ಟೇ, ಒಬ್ಬ ಹೆಣ್ಣಾಗಿ ಇನ್ನೊಬ್ಬ ಹೆಣ್ಣಿಗೆ ಶತ್ರು ಆಗಬೇಡಿ. ಸಾಧ್ಯ ಆದರೆ ಅವಳಿಗೆ ಗೆಳತಿಯಾಗಿ ಅವಳ ಕಷ್ಟ ಸುಖಗಳನ್ನು ಕೇಳಿ, ಸಾಧ್ಯ ಆದರೆ ನಿಮ್ಮಿಂದ ಪರಿಹಾರ ಮಾಡಿ. ಇಲ್ಲ ಅಂದರೆ ಜಸ್ಟ್ ನೀವು ಹಂಚ್ಕೊಂಡ್ರೆ ಸಾಕು, ಅವಳ ಎಷ್ಟೋ ಒಂದು ಮನಸ್ಸಿನ ಒಂದು ಇದು ಕಡಿಮೆ ಆಗುತ್ತೆ. ನೀವು ಒಬ್ಬ ಒಳ್ಳೆ ಫ್ರೆಂಡಾಗಿ ಇನ್ನೊಬ್ಬ ಹೆಣ್ಣಿಗೆ ಫ್ರೆಂಡ್ ಆದರೆ ಅದರಷ್ಟು ಖುಷಿ ಅವಳಿಗೆ ಇನ್ನೊಂದಿಲ್ಲ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.